ಮಂಡ್ಯ ಜಿಲ್ಲಾ ಸಹಕಾರ ಎಂಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಸಚಿವ ಚಲುವರಾಯಸ್ವಾಮಿಯವರ ಪುತ್ರ ಸಚಿನ್ ಸಿ ಹಾಗೂ ಉಪಾಧ್ಯಕ್ಷರಾಗಿ ಚಲುವರಾಜು ಅವಿರೋಧ ಆಯ್ಕೆಯಾಗಿದ್ದಾರೆ. ಇಂದು ನಿಗದಿಯಾಗಿದ್ದ ಚುನಾವಣೆಗೆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಬಯಸಿ ಸಚಿನ್ ಸಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಬಯಸಿ ಚಲುವರಾಜ್ ಮಾತ್ರವೇ ನಾಮಪತ್ರ ಸಲ್ಲಿಸಿದ್ದರು. ಈ ಹಿನ್ನೆಲೆಯಲ್ಲಿ ಇಬ್ಬರು ಕೂಡ ಅವಿರೋಧ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಯೂ ಆದ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಘೋಷಣೆ ಮಾಡಿದರು. ಹನ್ನೆರಡು ನಿರ್ದೇಶಕ ಸ್ಥಾನದ ಪೈಕಿ ಹನ್ನೊಂದು ಜನ ಕಾಂಗ್ರೆಸ್ ಬೆಂಬಲಿತರೇ ಆಯ್ಕೆಯಾಗಿದ್ದು, ಪಾಂಡವಪುರ ತಾಲೂಕಿನಿಂದ ಮಾತ್ರ ಜೆಡಿಎಸ್ ಬೆಂಬಲಿತ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ವಾಯುಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಪಿಎಂ ನರೇಂದ್ರಸ್ವಾಮಿ ಮಾತನಾಡಿ, ಈ ಬಾರಿ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹನ್ನೊಂದು ನಿರ್ದೇಶಕರು ಆಯ್ಕೆಯಾಗಿ ಇತಿಹಾಸ ನಿರ್ಮಿಸಿದ್ದಾರೆ. ಅಲ್ಲದೆ ಅಧ್ಯಕ್ಷ ಆಯ್ಕೆ ಚುನಾವಣೆ ಸಂದರ್ಭದಲ್ಲಿ ಒಗ್ಗಟ್ಟು ಪ್ರದರ್ಶಿಸಿ ಸಚಿನ್ ಚೆಲುವರಾಯಸ್ವಾಮಿಯವರ ಆಯ್ಕೆಗೆ ಸಹಕರಿಸಿದ್ದಾರೆ. ಎಲ್ಲ ನಿರ್ದೇಶಕರು ಹಾಗೂ ಪಕ್ಷ ಮುಖಂಡರು, ಕಾರ್ಯಕರ್ತರನ್ನು ಅಭಿನಂದಿಸುತ್ತೇನೆ ಎಂದರು. ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯ ಸಹಕಾರಿಗಳಿಗೆ ರೈತಪರ ಚಿಂತನೆಯ ಜೊತೆಗೆ ಕೈಗಾರಿಕೆಗೂ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಡಿಸಿಸಿ ಬ್ಯಾಂಕ್ ಕಾರ್ಯನಿರ್ವಹಿಸುತ್ತದೆ. ಡಿಸಿಸಿ ಬ್ಯಾಂಕ್ನ ನೂತನವಾಗಿ ಅಧ್ಯಕ್ಷ ಸಚಿನ್ ಹಾಗೂ ಉಪಾಧ್ಯಕ್ಷರಾದ ಚಲುವರಾಜ್ ಅವರಿಗೆ ಅಭಿನಂದನೆ ತಿಳಿಸಿದ್ದರು.
ಇಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ ಮೊದಲನೇ ಬಾರಿಗೆ ಅತ್ಯಂತ ಹೆಚ್ಚಿನ ಬಹುಮತವನ್ನು ಪಡೆದು ಒಮ್ಮತದ ನಿರ್ಣಯಕ್ಕೆ ಬಂದು ಜಿಲ್ಲೆಯ ಎಲ್ಲ ಶಾಸಕರು ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಈ ನಿರ್ಣಯವನ್ನು ಕೈಗೊಂಡಾಗ ಎಲ್ಲ ನಿರ್ದೇಶಕರುಗಳು ಒಕ್ಕೊರಲ ಅಭಿಪ್ರಾಯವನ್ನು ಸೂಚಿಸಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದರು. ಇದು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರನ್ನ ಬೆಂಬಲಿಸಿದಂಥ ಮತ್ತು ಸಂಘಟನೆಗೆ ಪೂರಕವಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಈ ಒಂದು ಜಯ ಮತ್ತು ಕೀರ್ತಿ ಅವ್ರಿಗೆ ಸಲ್ತದೆ. ಭವಿಷ್ಯತ್ತಿನಲ್ಲಿ ಈ ಜಿಲ್ಲೆಯ ಸಹಕಾರಿಗಳಿಗೆ ಜವಾಬ್ದಾರಿಯಾಗಿ ಈ ಬ್ಯಾಂಕ್ನ ಆಡಳಿತ ಮತ್ತು ರೈತ ಪರವಾದಂಥ ಚಿಂತನೆಯ ಜೊತೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ಜಿಲ್ಲೆಯಲ್ಲೂ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ನೀಡ್ತಕ್ಕಂಥ ಒಂದು ಬ್ಯಾಂಕಾಗಿ ಹೆಜ್ಜೆ ಇಡಲಿಕ್ಕೆ ಪ್ರಯತ್ನ ಮಾಡ್ತದೆ. ಆ ದಿಕ್ಕಿನಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸಚಿನ್ ಅವ್ರಿಗೆ ಮತ್ತು ಉಪಾಧ್ಯಕ್ಷ ಅಂತ ಚಲುವರಾಜ್ ಅವ್ರಿಗೆ ನಮ್ಮೆಲ್ಲ ನಿರ್ದೇಶಕರ ಪರವಾಗಿ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ನ ಅಭಿಮಾನಿಗಳ ಪರವಾಗಿ, ಎಲ್ಲ ನಾಯಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೀನಿ.
ನೂತನ ಅಧ್ಯಕ್ಷ ಸಚಿನ್ ಮಾತನಾಡಿ, ಕೆವಿ ಶಂಕರೇಗೌಡ, ಎಚ್ಡಿ ಚೌಡಯ್ಯನವರು ಸಹಕಾರ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆ ನೀಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಡಿಸಿಸಿ ಬ್ಯಾಂಕು ಸಾಕಷ್ಟು ಅಭಿವೃದ್ಧಿ ಕಂಡಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿಯ ಕಡೆಗೆ ಕೊಂಡೊಯ್ಯಲಾಗುವುದು. ತನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ಸಹಕರಿಸಿದ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಪಕ್ಷದ ಎಲ್ಲಾ ನಾಯಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಮೊದಲನೇದಾಗಿ ಪಾರ್ಟಿ ವರಿಷ್ಠರು ರಾಹುಲ್ ಗಾಂಧಿ ಸರ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಆಗಿರ್ಬೋದು, ಮೇಡಮ್ ಸೋನಿಯಾ ಗಾಂಧಿ ಮೇಡಮ್ ಅವ್ರಿಗೆ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳು ಡಿ ಕೆ ಸಾಹೇ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ತಂದೆ ಮಾನ್ಯ ಕೃಷಿ ಸಚಿವರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಚಲುವರಾಯಸ್ವಾಮಿ ಸಾಹೇಬರು, ಹಾಗೆ ನರೇಂದ್ರಣ್ಣ, ಬಾಬಣ್ಣ, ದಿನೇಶಣ್ಣ, ನಮ್ಮ ಉದಯಣ್ಣ, ರವಿಯಣ್ಣ ಹಾಗೂ ದರ್ಶನ್ ಪುಟ್ಟಣ್ಣಯ್ಯವರು ಹಾಗೂ ಜಿಲ್ಲೆಯ ಎಲ್ಲ ನಾಯಕರುಗಳು ಅವರೆಲ್ಲ ಹಾಗೆ ನಮ್ಮೆಲ್ಲ ಡೈರೆಕ್ಟ್ರುಗಳು ಸೇರಿ ಈ ಗೆಲುವಿಗೆ ಸಾಧ ಆಗಿದ್ದು ಅವ್ರಿಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಎಸ್ಪೆಷಲಿ ಡೈರೆಕ್ಟ್ರುಗಳಿಗೆ ಯುನಾನಿಮಸ್ ಆಗಿ ಮಾಡಿಸ್ಕೊಟ್ಟಿದ್ದಕ್ಕೆ ಸ್ಪೆಷಲಾಗಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಂಸ್ಥೆ ಹುಟ್ಟಾಕಿದ್ದು ಶಂಕರೇಗೌಡರಾಗಿರ್ಬೋದು, ಚೌಡಯ್ಯನವರಾಗಿರ್ಬೋದು, ಅವ್ರ ಫೌಂಡೇಶನಿಂದ ಈ ಸಂಸ್ಥೆ ಇಷ್ಟು ವರ್ಷ ಬಂದಿದೆ. ಹಾಗೆ ಡೇ ಒನ್ನಿಂದ ಇವತ್ತವರೆಗೂ ಹಂತ ಹಂತವಾಗಿ ಬೆಳ್ಕೊಂಬಂದಿದೆ. ಸೊ ಇನ್ನು ಮುಂದಕ್ಕೂ ನಾವು ಒಳ್ಳೆ ಕೆಲಸ ಮಾಡಬೇಕು ಅಂತ ಇಚ್ಛಿಸ್ತೀವಿ. ಕಳೆದ ಟೆನ್ಯೂರ್ನಲ್ಲಿ ಜೋಗಿಗಣ್ಣನ ಕೈಯಲ್ಲಿ ಇತ್ತು, ಅವರು ತುಂಬ ಚೆನ್ನಾಗಿ ನಡ್ ನೆರವೇರಿಸ್ಕೊಂಡ್ ಬಂದಿದ್ದರು. ಮುಂದಿನ ದಿನಗಳಲ್ಲಿ ಸರ್ಕಾರ ಜೊತೆಗೆ ಸಪ್ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಸರ್ಕಾರದಿಂದ ಏನೇನು ಸೌಲಭ್ಯ ತರ್ಬೋದು, ನಮ್ಮ ರೈತರಿಗೆ ಇನ್ನೂ ಎಷ್ಟು ಹೆಲ್ಪ್ ಮಾಡ್ಬೋದು, ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ನಾವು ಅಚೀವ್ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ವಿರುದ್ಧವಾಗಿ ಆಯ್ಕೆ ಮಾಡಲಿಕ್ಕೆ ಕಾರಣಕರ್ತರಾದಂಥ ಮಾನ್ಯ ಸಚಿವರಾದಂಥ ಚಲುವರಾಯಸ್ವಾಮಿ ಅವರಿಗೆ ಹಾಗೂ ಶಾಸಕರುಗಳಾದಂಥ ಉದಯಗೌಡರು, ನಾರಾಯಣಸ್ವಾಮಿ ಅವರು, ಬಂಡಿ ಸಿದ್ದೇಗೌಡರು ಹಾಗೂ ರವಿ ಗಣಿಗಾರ್ ಅವರು, ದರ್ಶನ್ ಪುಟ್ಟಣ್ಣವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಜನ, ನಮ್ಮ ಜೊತೆ ಇದ್ದಂಥ ಹನ್ನೆರಡು ಜನ ಸದಸ್ಯರುಗಳು ಇವತ್ತು ವಿರೋಧಕ್ಕೆ ಕಾರಣರಾಗಿದ್ದಾರೆ, ಅವ್ರಿಗೂ ಕೂಡ thanks ಹೇಳ್ತೀನಿ. ಮತ್ತು ನನ್ನನ್ನು ಗೆಲ್ಲಿಸಿದಂಥ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಬಂಧುಗಳಿಗೆ ಅವ್ರಿಗೂ ಈ ಮುಖಾಂತರ thanks ಹೇಳ್ತೀನಿ. ಇವತ್ತು ಇವತ್ತು ಕೇಂದ್ರ ಡಿ ಸಿ ಸಿ ಬ್ಯಾಂಕ್ನ ನನ್ನನ್ನು ಉಪಾಧ್ಯಕ್ಷರನ್ನಾಗಿ, ಸಚಿನವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ನಾನು ಇವತ್ತು ಏನು ಅನುಭವಿಸ್ತಾ ಇದ್ದಂಥ ಡೈರೆಕ್ಟರ್ಗಳಾದ ಜೋಯಿಗೌಡರು, ಸತೀಶಣ್ಣವರಿದ್ದಾರೆ, ನನ್ನ ಜೊತೆ ಜಿಲ್ಲಾಧ್ಯಕ್ಷರು ಕೂಡ ಇದ್ದಾರೆ. ಚಲುವರಾಯ ಸ್ವಾಮಿಯವರು, ಉದಯಗೌಡರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ರೈತರಿಗೆ, ಕಾರ್ಮಿಕರಿಗೆ, ಉತ್ಪಾದಕರಿಗೆ, ಗ್ರಾಹಕರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡುವುದು ಮತ್ತು ಡಿ ಸಿ ಸಿ ಬ್ಯಾಂಕ್ನ ಆಧುನೀಕರಣ ಮಾಡುವಂಥದ್ದು ಹಾಗೂ ಉನ್ನತ ಮಟ್ಟಕ್ಕೆ ತಗುವಂಥ ಕೆಲಸವನ್ನು ಅಧ್ಯಕ್ಷರ ಜೊತೆ ನಾವು ಕೂಡ ಸೇರಿ ಮಾಡ್ತೀವಿ ಅಂತ ಹೇಳ್ತಾ ಮುಖ್ಯ ಹೇಳಿ.
ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿಯ ನೂತನ ನಗರ ಹಾಗೂ ತಾಲೂಕು ಅಧ್ಯಕ್ಷರುಗಳ ಪದಗ್ರಹಣ ಕಾರ್ಯಕ್ರಮ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಆವರಣದಲ್ಲಿ ನಡೆಯಿತು. ಮಾಜಿ ಸಚಿವರು ಹಾಗೂ ರಾಜ್ಯ ಕಾಂಗ್ರೆಸ್ ಪ್ರಚಾರ ಸಮಿತಿ ಉಸ್ತುವಾರಿಗಳಾದ ಎಂ ಶಿವಣ್ಣ ಅವರು ನೂತನ ನಗರ ಹಾಗೂ ತಾಲೂಕು ಅಧ್ಯಕ್ಷರುಗಳಿಗೆ ನೇಮಕಾತಿ ಆದೇಶ ಪತ್ರ ನೀಡಿದರು. ಬಳಿಕ ಮಾತನಾಡಿದ ಅವರು, ಕೆಪಿಸಿಸಿ ಚುನಾವಣಾ ಪ್ರಚಾರ ಸಮಿತಿಯು ಇದುವರೆಗೆ ಕೇವಲ ಚುನಾವಣೆಗಾಗಿ ಮಾತ್ರ ಎಂಬ ಪ್ರತೀತಿ ಇತ್ತು. ಆದರೆ ಇದೇ ಮೊದಲ ಬಾರಿಗೆ ಕೆಪಿಸಿಸಿ ಮತ್ತು ಮುಖ್ಯಮಂತ್ರಿಯವರ ಶಿಫಾರಸಿನ ಮೇರೆಗೆ ಪ್ರಚಾರ ಸಮಿತಿಯನ್ನು ಎಐಸಿಸಿ ಮಾನ್ಯಗೊಳಿಸಿ ಕಾಯಂಗೊಳಿಸಿದೆ ಎಂದು ತಿಳಿಸಿದರು.
ಈ ಚುನಾವಣಾ ಪ್ರಚಾರ ಸಮಿತಿ ಅಂತ ಮೊದಲಿತ್ತು. ಅಂದ್ರೆ ರಾಜ್ಯದಲ್ಲಿ ಚುನಾವಣಾ ಪ್ರಚಾರ ಸಮಿತಿ ಅಂತ ಮೊದಲಿದ್ದಿತ್ತು. ಆದ್ರೆ ಅದನ್ನ ಬದಲಾಯಿಸಿ ಸದಾಕಾಲವೂ ಕೂಡ ಸಕ್ರಿಯವಾಗಿ ಇರಬೇಕು ಅನ್ನೋ ದೃಷ್ಟಿಯಿಂದ ಪ್ರಚಾರ ಸಮಿತಿ ಅಂತೇಳಿ ಇತ್ತೀಚೆಗೆ ಅದನ್ನ ಬದಲಾವಣೆ ಮಾಡಿ ರಾಜ್ಯದಲ್ಲಿ ಪ್ರಚಾರ ಸಮಿತಿ ತುಂಬಾ ಸಕ್ರಿಯವಾಗಿದೆ. ತುಂಬಾ ಸಕ್ರಿಯ ಅಂತ ಹೇಳಿದ್ರೆ ಈಗ ರಾಧಾಕೃಷ್ಣರವರು ಮಾತನಾಡ್ತಾ ಕೂಡ ಹೇಳಿದ್ರು, ಎಷ್ಟು ಸಕ್ರಿಯವಾಗಿದೆ ಅಂತ ಹೇಳಿದ್ರೆ ಈಗ ಮೊನ್ನೆ ವಿನಯ್ ಕುಮಾರ್ ಸೊರಕೆಯರವರು ಅಧ್ಯಕ್ಷರಾದ್ಮೇಲೆ ಅದಕ್ಕೆ ರಾಷ್ಟ್ರ ಮಟ್ಟದ ನಾಯಕರು ಕೂಡ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಅಂದ್ರೆ ನನ್ನನ್ನ ನೇಮಕ ಮಾಡ್ಬೇಕಾದ್ರಲ್ಲಿ ಈ ಸಮಿತಿನಲ್ಲಿ ಇರ್ತಕ್ಕಂಥವ್ರನ್ನ ಪದಾಧಿಕಾರಿಗಳ ನೇಮಕ ಮಾಡ್ಬೇಕಾದ್ರೆ ಮೊದಲು ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಸೀಲ್ ಹಾಕಿ ಸಹಿ ಮಾಡಿ ಕೊಡ್ತಾ ಇದ್ರು. ಆದ್ರೆ ಈಗ ಎ I C C ಮಟ್ಟದಲ್ಲೇ ವೇಣುಗೋಪಾಲ್ ಅವರು ಸಹಿ ಮಾಡಿ ರಾಧಾಕೃಷ್ಣರವ್ರಿಗಾಗ್ಲಿ ಈ ನೇಮಕ ಮಾಡ್ತಕ್ಕಂಥ ಎಲ್ಲಾ ಪದಾಧಿಕಾರಿಗಳಿಗೂ ಕೂಡ ಅಲ್ಲಿಂದ ಸಹಿ ಮಾಡಿ ಕೊಡ್ತಾರೆ. ಅಂದ್ರೆ ಜವಾಬ್ದಾರಿ ಹೆಚ್ಚಾದ ರೀತಿಯಲ್ಲಿ ಈ ಪ್ರಚಾರ ಸಮಿತಿಗೆ ಒಂದು ಒತ್ತನ್ನು ಕೂಡ ಕೊಟ್ಟಿದ್ದಾರೆ.
ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಕೆಕೆ ರಾಧಾಕೃಷ್ಣ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ನಾಯಕತ್ವ ಮತ್ತು ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಪ್ರಚುರಪಡಿಸುವುದು, ವಿರೋಧ ಪಕ್ಷಗಳ ಅಪಪ್ರಚಾರದ ವಿರುದ್ಧ ಸತ್ಯವನ್ನು ಕಾರ್ಯಕರ್ತರಿಗೆ ತಿಳಿಸಲು ಚುನಾವಣಾ ಪ್ರಚಾರ ಸಮಿತಿ ವಿವಿಧ ಕಾರ್ಯಕ್ರಮ ಆಯೋಜಿಸಲಿದೆ ಎಂದು ಹೇಳಿದರು.
ಆದೇಶ ತಂದುಕೊಂಡೋಗಿ ಮನೇಲಿ ಇಟ್ಕೊಳ್ಳುವಂತ ಕೆಲಸ ಆಗ್ಬಾರ್ದು. ಇದು ದೊಡ್ಡ ಮಟ್ಟದಲ್ಲಿ ಅಂತಂದ್ರೆ ಈಗ ಪ್ರತಿಯೊಬ್ಬರಿಗೆ ಅವ್ರದೇ ಆದಂತ ಜವಾಬ್ದಾರಿ ಇದೆ. ಅವರು ತಾಲೂಕು ಮಟ್ಟದಲ್ಲಿ ಅಥವಾ ನಗರ ಮಟ್ಟದಲ್ಲಿ ಏನು ಈಗ ನಮ್ಮ ಮಂಡ್ಯ ನಗರದಲ್ಲಿ ಉದಾಹರಣೆಗೆ ಮೂವತ್ತೈದು ವಾರ್ಡ್ ಇದೆ. ಮೂವತ್ತೈದು ವಾರ್ಡಿಂದ ಪ್ರತಿ ಒಂದು ಬೂತ್ ನಲ್ಲಿ ಕನಿಷ್ಠ ಮೂರರಿಂದ ನಾಲ್ಕು ಬೂತ್ಗಳು ಬರ್ತಾ ಇದೆ. ಒಟ್ಟು ನೂರ ಐದರಿಂದ ನೂರ ಇಪ್ಪತ್ತು ವಾರ್ಡು ನಮ್ಮ ನಗರದಲ್ಲಿದೆ. ಅದೇ ರೀತಿ ಸುಮಾರು ನೂರ ಅರವತ್ತೈದರಿಂದ ನೂರ ಎಪ್ಪತ್ತು ಬೂತ್ಗಳು ಗ್ರಾಮಾಂತರದಲ್ಲಿದೆ. ಪ್ರತಿಯೊಂದು ಬೂತ್ನಿಂದ ಇಬ್ಬರು ಉತ್ಸಾಹ, ಯಾರು ಇವತ್ತು ಮೊಬೈಲ್ ಅನ್ನ ಚೆನ್ನಾಗಿ ಸಂಪರ್ಕಕ್ಕೆ ಜನರ ಸಂಪರ್ಕದಲ್ಲಿದ್ದಾರೋ, ಅದು ಹೆಣ್ಮಕ್ಳೇ ಆಗಿರ್ಬೋದು, ಹುಡುಗರೇ ಆಗಿರ್ಬೋದು, ಅಥವಾ ಯುವಕರಾಗಿರ್ಬೋದು, ಅಥವಾ ಮಧ್ಯಮ ವಯಸ್ಕರಾಗಿರ್ಬೋದು, ನಮ್ಮ ಪಕ್ಷದ ಕಾರ್ಯಕ್ರಮವನ್ನ ಪ್ರತಿಯೊಬ್ಬರಿಗೆ ಏನೀಗ ನಾವು ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಗ್ಯಾರಂಟಿಯನ್ನ ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಕೊಡ್ತಾ ಇದೆಯೋ.
ನೂತನ ನಗರ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಎಂಎಸ್ ಅಭಿಲಾಷ್ ಅವರಿಗೆ ಇದೇ ಸಂದರ್ಭದಲ್ಲಿ ಕಾರ್ಯಕರ್ತರು, ಮುಖಂಡರುಗಳು ಹಾಗೂ ಅವರ ಸ್ನೇಹ ಬಳಗ ಅಭಿನಂದನೆ ಸಲ್ಲಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ, ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್, ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷರಾದ ವಿನಯಕುಮಾರ್ ಸೊರಕೆ, ಜಿಲ್ಲಾಧ್ಯಕ್ಷರಾದ ಕೆಕೆ ರಾಧಾಕೃಷ್ಣ ಅವರ ಮಾರ್ಗದರ್ಶನದಲ್ಲಿ ನಗರ ಕಾಂಗ್ರೆಸ್ ಪ್ರಚಾರ ಸಮಿತಿಯನ್ನು ಬಲಪಡಿಸುತ್ತೇನೆ ಎಂದರು.
ಮಂಡ್ಯ ನಗರ ಪ್ರಚಾರ ಸಮಿತಿ, ಕಾಂಗ್ರೆಸ್ ಪ್ರಚಾರ ಸಮಿತಿಯನ್ನು ಅಧ್ಯಕ್ಷರಾಗಿ ನಮ್ಮ ಉಸ್ತುವಾರಿ ರಾಜ್ಯ ಉಸ್ತುವಾರಿ ಶಿವಣ್ಣ ಕಡೆಯಿಂದ ನಾನು ಅಧಿಕಾರನ ತಗೊಂಡಿದ್ದೀನಿ. ಅದೇ ಥರ ಪಕ್ಷಕ್ಕೆ ನಮ್ಮ ಮಾನ್ಯ ಜನಪ್ರಿಯ ಶಾಸಕರವರ ಒತ್ತಾಸೆಯಿಂದ, ಅವರ ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಜಿಲ್ಲಾ ಮಂತ್ರಿ ಚಲುವರಾಯಸ್ವಾಮಿಯವರ ಮಾರ್ಗದರ್ಶನದಿಂದ ಹಾಗೂ ನಮ್ಮ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷ ಸೊರಕೆಯವರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ರಾಧಾಕೃಷ್ಣನವರ ಮಾರ್ಗದರ್ಶನದಲ್ಲಿ ಈ ನಮ್ಮ ಪ್ರಚಾರ ಸಮಿತಿನ ಸ್ವಲ್ಪ ಇನ್ನೂ ಪುಷ್ಟಿ ಕೊಟ್ಟು ಈ ಕಾರ್ಯ ಈ ಸಮಿತಿಗೆ ಒಂದು ಬಲವನ್ನು ಕೊಡಬೇಕು ಅಂತ ನಾನು ಇಚ್ಛಿಸ್ತೇನೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ಮಹಿಳಾ ಅಧ್ಯಕ್ಷೆ ಶುಭದಾಯಿನಿ ಶ್ರೀಧರ್, ಯಶೋಧ, ಗುರು, ವೀಣಾಶಂಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕಥೆ, ಚಿತ್ರಕಥೆ, ನಟನಾಗಿ ನಿರ್ದೇಶಕನಾಗಿ ಕೆಲಸ ಮಾಡಿರುವ ಚಲನಚಿತ್ರ ಹಿಕೋರ ನವೆಂಬರ್ ಹದಿನಾಲ್ಕರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಮಂಡ್ಯದಲ್ಲಿ ಪ್ರದರ್ಶನಗೊಳ್ಳುತ್ತಿದ್ದು, ಚಲನಚಿತ್ರ ಪ್ರಿಯರು ಚಿತ್ರಮಂದಿರಗಳಿಗೆ ಭೇಟಿ ನೀಡಿ ಪ್ರೋತ್ಸಾಹಿಸುವಂತೆ ನೀನಾಸಂ ಕೆಟ್ಟಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಲನಚಿತ್ರವನ್ನು ನೀಲಕಂಠಿರವರೇ ನೀಲಕಂಠೇಶ್ವರ ಸಿನಿ ಕಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ ರತ್ನ ಶ್ರೀಧರ್ ಅವರು ನಿರ್ಮಿಸಿದ್ದು, ಭಾವನಾತ್ಮಕ ಸಸ್ಪೆನ್ಸ್ ಹೊಂದಿರುವ ಚಿತ್ರವಾಗಿದೆ ಎಂದರು. ಮಂಡ್ಯ ಜಿಲ್ಲೆಯಲ್ಲಿ ಚಿತ್ರಮಂದಿರಗಳು ಸಿಗದ ಕಾರಣ ನವೆಂಬರ್ ಹದಿನಾಲ್ಕರಂದು ಬಿಡುಗಡೆ ಮಾಡಲಾಗಿಲ್ಲ. ಕನ್ನಡ ರಕ್ಷಣಾ ವೇದಿಕೆಯ ಸಹಕಾರದಿಂದ ಕೆಲವು ಹೋರಾಟಗಳ ನಂತರ ಚಿತ್ರ ಬಿಡುಗಡೆಗೆ ಅವಕಾಶ ದೊರೆತಿದೆ.
ಮಂಡ್ಯದ ಮುದುಗೇರಿ ಗ್ರಾಮದ ಕಲಾವಿದನಾಗಿದ್ದು, ನನ್ನ ಸಿನಿಮಾವನ್ನು ಊರಿನ ಜನರಿಗೆ ಪರಿಚಯಿಸುವ ಉದ್ದೇಶ ಹೊಂದಿದ್ದೇನೆ ಎಂದು ಹೇಳಿದರು. ಚಿತ್ರದಲ್ಲಿ ನಾಯಕಿಯಾಗಿ ಸ್ಪಂದನಾ ಪ್ರಸಾದ್, ಪ್ರಕಾಶ್ ಬೆಳವಾಡಿ, ಯಶ್ ಶೆಟ್ಟಿ, ಮಠಗುರು ಪ್ರಸಾದ್, ಸರ್ದಾರ್ ಸತ್ಯ, ರಘು ಪಾಂಡೇಶ್ವರ್, ಲಾವಂತಿ ಸೇರಿದಂತೆ ನೀನಾಸಂ ರಂಗಭೂಮಿಯಿಂದ ಹೆಚ್ಚು ಕಲಾವಿದರು ಪಾತ್ರವನ್ನು ನಿರ್ವಹಿಸಿದ್ದಾರೆ ಎಂದು ಹೇಳಿದರು. ಶಿವಮೊಗ್ಗ ಜೋಗ್ ಜಲಪಾತ, ಸಾಗರ ಸೇರಿದಂತೆ ಹಲವೆಡೆ ಚಿತ್ರೀಕರಣ ಮಾಡಲಾಗಿದ್ದು, ಪೂರ್ಣಚಂದ್ರ ತೇಜಸ್ವಿ ಅವರ ಸಾಹಿತ್ಯದಿಂದ ರಚಿತವಾಗಿರುವ ಐದು ಹಾಡುಗಳಿವೆ ಎಂದು ಪ್ರಶ್ನೆಗೆ ಉತ್ತರಿಸಿದರು.
ಅದು ಕಳೆದ ವಾರ ನವೆಂಬರ್ ಹದಿನಾಲ್ಕರಂದು ಕರ್ನಾಟಕದಾದ್ಯಂತ ಬಿಡುಗಡೆ ಕಾಣ್ತು. ಇಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕೆಲವು ಥಿಯೇಟರ್ಗಳ ಸಮಸ್ಯೆಯಿಂದಾಗಿ ಬಿಡುಗಡೆ ಆಗಲಿಲ್ಲ, ಒಂದಷ್ಟು ಕೆಲವು ಕಾರಣಾಂತರಗಳಿಂದ. ಈಗ ಇವತ್ತಿನಿಂದ, ಇವತ್ತು ಶುಕ್ರವಾರ ಇವತ್ತಿನಿಂದ ಸೊ ಅದು ಸ್ವಲ್ಪ ಕೆಲವು ಹೋರಾಟಗಳ ನಂತರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸಹಕಾರಗಳು, ನಮ್ಮ ನಮ್ಮ ನೆನಪಿರಲಿ ನಿರ್ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ರತ್ನಜ ಅಣ್ಣವರು, ನಮ್ಮ ನವೀನ್ ಸರ್ರು, ಅವರ ಅವರೆಲ್ಲರ ಸಹಕಾರದಿಂದಾಗಿ ಒಂದಷ್ಟು ಥಿಯೇಟ್ರು ಸಿಗುವಂಥ ವಾತಾವರಣ ಕ್ರಿಯೇಟ್ ಆಯಿತು. ಕೆಲವು ಕಾರಣಾಂತರಗಳಿಂದ ನಾವು ಸಿನಿಮಾ ರಿಲೀಸ್ ಆಗೋ ಸಮಯದಲ್ಲಿ ಪ್ರೆಸ್ ಮೀಟ್ ಮಾಡೋಕ್ಕಾಗಲಿಲ್ಲ. ಈಗ ಇಲ್ಲಿ ತಡವಾದ್ರೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯಲ್ಲಾದರೂ ಅಧಿಕೃತವಾಗಿ ಒಂದು ಪ್ರೆಸ್ ಮೀಟನ್ನು ಮಾಡಿ ನಮ್ಮ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಸ್ಥಳೀಯ ನಮ್ಮ ಪ್ರೇಕ್ಷಕರಿಗೆ ವಿಚಾರಗಳನ್ನು ಮುಟ್ಟಿಸಬೇಕು, ಈ ಥರದೊಂದು ಸಿನಿಮಾ ರಿಲೀಸ್ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಈ ಥರ ಒಂದು ಪ್ರೆಸ್ ಮೀಟ್ ಮಾಡಿ ನಿಮ್ಮ ಮುಖಾಂತರ ಒಂದಷ್ಟು ನಿಮ್ಮ ಸಹಾಯ ಸಹಕಾರದಿಂದ ಒಂದಷ್ಟು ತಲುಪಿಸೋ ಪ್ರಯತ್ನ ಮಾಡೋಣ ಅಂಥೇಳಿ ಈ ಥರದೊಂದು ಪ್ರೆಸ್ ಮೀಟು ಆಯೋಜಿಸಬೇಕಾಗಿ ಬಂತು. ಇನ್ನು ಉಳಿದಂತೆ ನಿಮ್ಮೆಲ್ಲರ ಸಹಕಾರ ಬೇಕು. ನನ್ನ ಮೊದಲ ಪ್ರಯತ್ನ ಇದು ಒಂದು. ನಾನೇ ಈ ಚಿತ್ರಕ್ಕೆ ನಾನೇ ಒಂದು ಕತೆ, ಚಿತ್ರಕತೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿ ನಾಯಕ ನಟನಾಗಿ ನಟಿಸಿದ್ದೇನೆ. ನಮ್ಮ ಹೆಗ್ಗೋಡು ರತ್ನ ಶ್ರೀಧರ್ ಅಂತೇಳಿ ನಿರ್ಮಾಣ ಮಾಡಿದ್ದಾರೆ, ನೀಲಕಂಠೇಶ್ವರ ಸಿನಿ ಕಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ. ಇನ್ನು ಉಳಿದಂತೆ ನಮ್ಮ ಸಿನಿಮಾದಲ್ಲಿ ನಮ್ಮ ಸ್ಪಂದನಾ ಪ್ರಸಾದ್ ಅಂತೇಳಿ ನಾಯಕಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಪ್ರಕಾಶ್ ಪ್ರಕಾಶ್ ಬೆಳವಾಡಿಯವರು, ಸರ್ದಾರ್ ಸತ್ಯ ಅವರು, ಮಠ ಗುರುಪ್ರಸಾದ್ ಅವರು, ಯಶ್ ಶೆಟ್ಟಿಯವರು, ಮತ್ತು ಮಹಾನ್ ಮಹಾಂತೇಶ್ ರಾಮದುರ್ಗ ಅಂತ ಹಂಗೆ ನಾನಾ ಕಲಾವಿದರು, ಮತ್ತು ಲಾವಂತಿ ಅಂತೇಳಿ ಒಂದು ಹೊಸ ನಟಿ, ಒಳ್ಳೆಯ ಭರತನಾಟ್ಯ ಕಲಾ ಕಲಾವಿದೆ. ಹೀಗೆ ಒಂದು ನಾನಾ ಒಂದಷ್ಟು ಕಲಾವಿದರೆಲ್ಲ ಸೇರಿ ನಮ್ಮ ನೀನಾಸಂ ತಂಡದ ನೀನಾಸಂ ರಂಗಭೂಮಿಯ ಬಹುತೇಕ ಕಲಾವಿದರು ನಟಿಸಿರ್ತಕ್ಕಂಥ ಒಂದು ಸೈಕಲಾಜಿಕಲ್ ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರ. ನಿಮ್ಮೆಲ್ಲರ ಸಹಕಾರ ಬೇಕು. ನಾನು ಪ್ರಾಮಾಣಿಕವಾಗಿ ನಿಮ್ಮೆಲ್ಲ ಹತ್ರ ಎಲ್ಲ ಕೇಳ್ಕೊತಾ ಇದ್ದೀನಿ.
ಗೋಷ್ಠಿಯಲ್ಲಿ ಕರವೇ ಜಿಲ್ಲಾಧ್ಯಕ್ಷ ಚಿದಂಬರ್, ಎಂಪಿ ಸ್ವಾಮಿ ಹಾಗೂ ಸುರೇಶ್ ಇದ್ರು.
ಮೈಸೂರು ಕಬ್ಬು ಬೆಳೆಗಾರರ ಒಕ್ಕೂಟದ ವತಿಯಿಂದ ಮಂಡ್ಯ ನಗರದಲ್ಲಿ ಇಂದು ರಾಜ್ಯ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೆದ ಒಕ್ಕೂಟದ ಗೌರವ ಅಧ್ಯಕ್ಷರಾದ ಕೀಲಾರ ಎಸ್ ಕೃಷ್ಣಾರವರನ್ನು ಅಭಿನಂದಿಸಲಾಯಿತು.
ಒಂದು ಬೈಕ್ ತಗೊಂಡು ಹಂಗೆ ಹಂಗೆ.
ಈ ದಿನ ನನಗೆ ಒಂದು ಶುಭೋದಯದ ದಿನ. ಈಗ ತಾನೇ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಂದ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡು ಬಂದಿದ್ದೆ. ನನ್ನ ಮೈಸೂರು ಕಬ್ಬು ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷರು, ನಿರ್ದೇಶಕರುಗಳು, ಗೌರವಾನ್ವಿತ ಉಪಾಧ್ಯಕ್ಷರುಗಳು ಹಾಗೂ ನನ್ನ ಸಹೋದ್ಯೋಗಿಗಳು ಸೇರಿ ಈ ದಿನ ನನಗೆ ಒಂದು ಅಭಿನಂದನೆಯನ್ನು ಮಾಡ್ತಾ ಇರೋದು ನನಗೆ ತುಂಬ ಸಂತೋಷ ಆಯ್ತದೆ. ನಾನೇನು ಮೂವತ್ತಾರು ವರ್ಷಗಳ ಕಾಲದಿಂದ ಸುದೀರ್ಘವಾಗಿ ಸಹಕಾರ ಸಂಸ್ಥೆಯಲ್ಲಿ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿ ನನ್ನನ್ನು ಸರ್ಕಾರ ಗುರುತಿಸಿಕೊಟ್ಟಿರೋದ್ರ ಜೊತೆಗೆ ನಾವೀಗ ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಒಂದು ಕಬ್ಬು ಬೆಳೆಗಾರರ ಒಕ್ಕೂಟದಿಂದ ಮೌರ್ಯ ಸರ್ಕಲ್ನಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ನಮ್ಮ ಫ್ಯಾಕ್ಟ್ರಿಯನ್ನು ಉಳಿಸಿ, ನಮ್ಮಲ್ಲೇ ಉಳಿಸಿ, ಪರಭಾರೆ ಮಾಡಬೇಡಿ ಅಂತ ಒಂದು ನಮ್ಮೆಲ್ಲ ಒಕ್ಕೂಟದವರು, ಅಧ್ಯಕ್ಷರು, ಆಡಳಿತ ಮಂಡಳಿಯವರು, ನಾನು ಗೌರವಾಧ್ಯಕ್ಷನಾಗಿ ಸುಧಾ ಇಲ್ಲಿದ್ದೇನೆ. ನನಗೆ ಈ ದಿನ ಹೋದಾಗ ಮೌರ್ಯ ಸರ್ಕಲ್ನಲ್ಲಿಗೆ ನಾವು ಅಂಥ ಗಲಾಟೆ ಒಳಗೂ ಸುಧಾ ನಮ್ಮನ್ನು ನಾವು ಸ್ಟ್ರೈಕ್ ಮಾಡಿದ್ವಿ. ಆ ಸ್ಟ್ರೈಕ್ನಲ್ಲಿ ನಮಗೆ ನಮ್ಮ ಅಂದಿನ ಸರ್ಕಾರದ ಬೊಮ್ಮಾಯಿ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ನಮ್ಮನ್ನು ಮತ್ತು ನಮ್ಮ ನಮಗೆ ಅಧ್ಯಕ್ಷರನ್ನು ಎಸ್ಕಾರ್ಟ್ನಲ್ಲಿ ಕರ್ಕೊಂಡೋಗಿ ವಿಚಾರವನ್ನು ವಿನಿಮಯ ಮಾಡಿದಾಗ, ನಿಮ್ಮನ್ನು ಮಂಡ್ಯದಲ್ಲಿ ಸಕ್ಕರೆ ಕಾರ್ಖಾನೆ ಹಾಳು ಮಾಡೋದಿಲ್ಲ, ಅಲ್ಲೇ ಉಳಿಸ್ಕೊಡ್ತೀನಿ, ನಾ ಸರ್ಕಾರದಿಂದ ಹಣ ತುಂಬಿಕೊಡ್ತೀನಿ ಅಂತೇಳಿ ನಮಗೆ ಮಾತು ಕೊಟ್ಟು, ಅದೇ ರೀತಿ ನಮಗೆ ಕ ನಮ್ಮ ಸರ್ಕಾರಿ ಮೈಸೂರು ಕಾರ್ಖಾನೆ ಉಳಿಸ್ಕೊಡ್ಲಿಕ್ಕೆ ಹಣವನ್ನು ಕೊಟ್ಟರು. ಸರ್ಕಾರಿ ಫ್ಯಾಕ್ಟ್ರಿ ಅಡ್ಕೊ ಬರ್ತಾ ಇದೆ.
ಈಗ ಕಬ್ಬು ಬೆಳೆಗಾರರ ಒಕ್ಕೂಟದ ಗೌರವ ಅಧ್ಯಕ್ಷ ಅಂತ ಶ್ರೀ ಕೃಷ್ಣ ಶ್ರೀ ಕೃಷ್ಣಣ್ಣ ಅವರಿಗೆ ಈ ಸರಿಯ ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿರುವಂಥದ್ದು ನಿಜಕ್ಕೂ ನಮ್ಮ ಒಕ್ಕೂಟಕ್ಕೆ ಒಂದು ಗೌರವ ಅಂತ ನಾವು ಹೇಳ್ಕೊತೀವಿ. ಏನಕ್ಕೆ ಅಂದರೆ ಮೂವತ್ತು ವರ್ಷಗಳ ದೀರ್ಘಕಾಲದಿಂದ ಸಹಕಾರಿ ಕ್ಷೇತ್ರ ದುಡಿಯುವಂಥ ಎಲೆಮರೆಕಾಯಿಯಿಂದ ದುಡಿದಂಥವ್ರು ಶ್ರೀಕೃಷ್ಣನವರು. ಇವತ್ತು ಸರ್ಕಾರ ರಾಜ್ಯ ಮಟ್ಟದ ಪ್ರಶಸ್ತಿ ಕೊಟ್ಟಿರುವಂಥದ್ದು ಇವತ್ತೇನಾಗಿದೆ, ಹಣಬಲ ರಾಜಕೀಯ ಬಲ ಇರುವಂಥವ್ರಿಗೆ ಪ್ರಶಸ್ತಿ ಅನ್ನುವಂಥದ್ದನ್ನ ಸುಳ್ಳು ಮಾಡಿ ಕೇವಲ ಸೇವೆ ಮಾಡಿದಂಥವ್ರು ಸಿಕ್ಕಿದೆ ಅನ್ನೋದನ್ನ ಒಂದು ಸಾಬೀತು ಮಾಡುವ ಮಾಡುವಂಥ ರೀತಿಯಾಗಿದೆ ಈ ಪ್ರಶಸ್ತಿಯಿಂದ. ಈ ಪ್ರಶಸ್ತಿ ಜೊತೆಗೆ ಅವರು ಕೇವಲ ಸಹಕಾರ ಒಂದೇ ಅಂತಲ್ಲ, ಯಾವುದೇ ಒಂದು ಸಂಬಂಧಪಟ್ಟಂಥ ಜಿಲ್ಲಾ ಸಂಬಂಧಪಟ್ಟಂಥ ಯಾವುದೇ ಒಂದು ಸಹಕಾರಿ ಸಂಬಂಧದಲ್ಲಿ ಪ್ರತಿಯೊಂದು ಲೋಪದೋಷಗಳನ್ನು ಎತ್ತಿಡಿಯುವಂಥದ್ದು, ಅದಕ್ಕೆ ಪರಿಹಾರ ಕಂಡುಹಿಡಿಯುವಂಥ ಕೆಲಸದಲ್ಲಿ ಕಾಲದಿಂದ ಕೂಡ ಅವಿರತವಾಗಿ ಶ್ರಮ ಶ್ರಮಿಸ್ಕೊಂಡು ಬಂದಿದ್ದಾರೆ. ಅದೆಲ್ಲ ಇವತ್ತು ಸರ್ಕಾರ ಗುರುತಿಸುವುದಕ್ಕೆ ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀವಿ. ಅದರಿಂದ ಮುಂದೆ.
ಈ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷರಾದ ಸಾತನೂರು ವೇಣುಗೋಪಾಲ್, ಕಾರ್ಯಾಧ್ಯಕ್ಷರಾದ ಗೊರವಾಲೆ ನಾಗೇಶ್, ಸಂಘಟನಾ ಕಾರ್ಯದರ್ಶಿ ಹೊಳಲು ಶಿವರಾಜ್, ಖಜಾಂಚಿ ಮಲ್ಲಿಗೆರೆ ಚಂದ್ರಶೇಖರ್, ತುಂಬುಕೆರೆ ಮಂಜುನಾಥ್, ಮುಖಂಡರುಗಳಾದ ಒಡ್ಡರಳ್ಳಿ ಚಂದ್ರಶೇಖರ್, ಸಾತನೂರು ಎಸ್ಆರ್ ರವಿ, ಕಲ್ಲಹಳ್ಳಿ ಶಿವರಾಮ್ ಹಾಗೂ ಕೋಣನಹಳ್ಳಿ ರುದ್ರೇಶ್ ಇನ್ನಿತರರು ಇದ್ದರು.
ಮತ್ತೂರು ತಾಲೂಕಿನ ರೇತಿಪೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷರು ಸ್ಥಾನಕ್ಕೆ ಇಂದು ಚುನಾವಣೆ ನಡೆದು ಒಂಬತ್ತು ಸ್ಥಾನಗಳ ಬಲವಿರುವ ನಿರ್ದೇಶಕರು ಹಿನ್ನೆಲೆ ಅಧ್ಯಕ್ಷ ಸ್ಥಾನಕ್ಕೆ ಮನುಕುಮಾರ್, ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀನಿವಾಸ್ ಗೌಡರವರನ್ನು ಹೊರತುಪಡಿಸಿ ಬೇರೆ ಯಾರೂ ಕೂಡ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆ ಚುನಾವಣಾಧಿಕಾರಿಗಳು ಮನುರವರನ್ನು ಅಧ್ಯಕ್ಷರೆಂದು ಘೋಷಣೆ ಮಾಡಿದರು. ಅವಿರೋಧವಾಗಿ ಆಯ್ಕೆಯಾದ ಮನುಕುಮಾರ್ ಮಾತನಾಡಿ, ನಮ್ಮ ಊರಿನ ಜನರು ಬೇರೆಯವರಿಗೆ ಹಾಲನ್ನು ತೆಗೆದುಕೊಂಡು ಹೋಗಬೇಕಾದ ಸಂಭವವಿತ್ತು. ಮಾನ್ಯ ಶಾಸಕರ ಸಹಕಾರದಿಂದ ಇಂದು ನಮ್ಮ ಊರಿನಲ್ಲಿ ಹೊಸ ಡೈರಿ ಸ್ಥಾಪಿತಗೊಂಡಿದ್ದು, ಮುಂದಿನ ದಿನಗಳಲ್ಲಿ ಸ್ವಂತ ಕಟ್ಟಡ ಮಾಡುವುದರ ಜೊತೆಗೆ ಗುಣಮಟ್ಟದ ಹಾಲನ್ನು ಪೂರೈಕೆ ಮಾಡುತ್ತೇವೆ ಎಂದರು.
ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಮ್ಮನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದಕ್ಕೆ ನಿರ್ದೇಶಕರುಗಳಿಗೆ ಮತ್ತು ಷೇರುದಾರರಿಗೆ ಮತ್ತು ಊರಿನ ಗ್ರಾಮಸ್ಥರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇನ್ನು ಮುಂದೆ ಆ, ಹಾಲು ಉತ್ಪಾದಕರು ಉತ್ತಮವಾದ ಗುಣಮಟ್ಟದ ಹಾಲನ್ನು ಪೂರೈಸಿ ಹಾಗೂ ಅವರಿಗೆ ಸರಿಯಾದ ದರ, ಸರಿಯಾದ ಸಮಯಕ್ಕೆ ಅವರಿಗೆ ಪೇಮೆಂಟನ್ನು ಒದಗಿ ಒದಗಿಸುತ್ತಾ ಒದಗಿಸುತ್ತಾ ಮತ್ತು ರಾಸುಗಳಿಗೆ ಲಸಿಕೆ ಕಾರ್ಯಕ್ರಮಗಳನ್ನು ಹಾಕಿಸಿ ಹಾಕಿಸುತ್ತಾ ಕಟ್ಟ ಹೊಸ ಕಟ್ಟಡವನ್ನು ಮಾಡುವ ಉದ್ದೇಶ ಉದ್ದೇಶವೂ ಇದೆ, ಅದನ್ನು ಪೂರೈಸುತ್ತೇವೆ.
ಉಚಿತ ಪೇಮೆಂಟ್.
ಇನ್ನೂ ಹೆಚ್ಚಿನ ಸವಲತ್ತುಗಳನ್ನು ನಮ್ಮ ಶಾಸಕರಾದ ಕೆ ಎಂ ಉದಯ್ ಅವರಿಂದ ಪಡೆದು ಊರಿನ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಅಭಿವೃದ್ಧಿಪಡಿಸುತ್ತೇವೆ.
ಈ ವೇಳೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ದಿಗಂತ್, ಕೃಷ್ಣೇಗೌಡ, ಕಮಲಮ್ಮ, ಸುಶೀಲಮ್ಮ, ಶಿವಣ್ಣ ಸೇರಿದಂತೆ ಇತರರು ಹಾಜರಿದ್ದರು.
ಗುಂಡಾಪುರ ಕ್ಲಸ್ಟರ್ ಮಟ್ಟದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಳವಾಯಿ ಕೋಡಿಹಳ್ಳಿಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗೇಶ್ ಉದ್ಘಾಟಿಸಿದರು. ಹಲಗೂರು ಸಿಆರ್ಪಿ ಕೃಷ್ಣ ಮಾತನಾಡಿ, ಮಕ್ಕಳಿಗೆ ಪ್ರತಿಭಾ ಕಾರಂಜಿ ಮಾಡುವ ಉದ್ದೇಶ ಮಕ್ಕಳಲ್ಲಿ ಇರುವ ಪ್ರತಿಭೆಯನ್ನು ಹೊರತುಂಬಿಸಲು. ನಿಮ್ಮಲ್ಲಿ ಕವಿಗಳಾಗಬಹುದು, ಡಾಕ್ಟರ್ ಆಗಬಹುದು, ಶ್ರೀರಾಮನ ಶಿಲೆ ಕೆತ್ತಿದ ರವಿಕುಮಾರನಾಗಬಹುದು, ಸಚಿನ್ ತೆಂಡೂಲ್ಕರ್ ಆಗಬಹುದು. ಯಾರೂ ಅಂಜಿಕೊಳ್ಳದೆ ಇಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಿ, ನಿಮ್ಮ ಹತ್ತಿರ ಇರುವ ಕಲೆಯನ್ನು ಹೊರಬಿಂಬಿಸಿ ಎಂದು ತಿಳಿಸಿದರು.
ಪಠ್ಯಕ್ಕೆ ಪೂರಕವಾಗಿ ಕರ್ತವ್ಯ ನಿರ್ವಹಿಸುವಂತ ಸಹಪಾಠಿ ಚಟುವಟಿಕೆ ಮುಂದೆ ಯಾರು ಡಾಕ್ಟರ್ ಆಗ್ತಾರೋ, ಯಾರು ಇಂಜಿನಿಯರ್ ಆಗ್ತಾರೋ, ಯಾರು ಸೈಂಟಿಸ್ಟ್ ಗಳಾಗ್ತಾರೋ, ಯಾರು ಪ್ರಧಾನಮಂತ್ರಿಗಳಾಗ್ತಾರೋ, ಯಾರು ಮೇಷ್ಟ್ರಾಗ್ತಾರೋ, ಯಾರು ಸೈನಿಕರಾಗ್ತಾರೋ ಗೊತ್ತಿಲ್ಲ. ನಮ್ಮ ಮಕ್ಕಳಿಗೆ ಒಂದು ಹಂತದವರೆಗೆ ಮಕ್ಕಳಲ್ಲಿ ಹಲವಾರು ರೀತಿಯ ವಿದ್ಯೆ ಇದೆ. ಮಕ್ಕಳಲ್ಲಿ ಪ್ರತಿಭೆ, ಇದು ಪ್ರತಿಭಾ ಕಾರಂಜಿ. ಮಕ್ಕಳಲ್ಲಿ ಯಾವಾಗ ಯಾವಾಗ ಪ್ರತಿಭೆ ಹೊರಹೊಮ್ಮುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಅವರ ಪ್ರತಿಭೆಗೆ ಒಂದು ಆಯಾಮವನ್ನ ನೋಡಿ, ನಾವು ನಾವೆಲ್ಲ ಹಿಂದೆ ಓದ್ಬೇಕಾದ್ರೆ ಈ ತರ ಇಂಟರ್ ಸ್ಕೂಲ್ ಕಾಂಪಿಟೇಷನ್ ಅಂತ ಇರ್ಲಿಲ್ಲ. ನಮ್ ನಮ್ ಶಾಲೆಗಳಲ್ಲೇ ನಾವು ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವಗಳಲ್ಲಿ ಭಾಗವಹಿಸಿ ನಮ್ಮ ಪ್ರತಿಭೆಯನ್ನ ತೋರ್ಸ್ಲಿಕ್ಕೆ ನಮ್ಮ ಶಾಲೆಯ ಶಿಕ್ಷಕರು ನಮ್ಗೆ ಅವಕಾಶ ಮಾಡ್ಕೊಡ್ತಿದ್ರು. ಅದೊಂದು ಅವಕಾಶ ಬಿಟ್ರೆ ಬೇರೆ ಅವಕಾಶಗಳೇ ಇರ್ಲಿಲ್ಲ ನಮ್ಗೆ. ಈಗ ನೀವು ನಿಮ್ ಶಾಲೆಯಲ್ಲಿ ಗೆದ್ದು ಬಂದಿರುವಂತ ಮಕ್ಕಳೇ ಇದ್ದೀರಾ, ನೀವೆಲ್ಲ ಗೆದ್ದಿದ್ದೀರಾ ಮಕ್ಕಳ ನಿಮ್ ಶಾಲೆಯಲ್ಲಿ, ಹೌದು ತಾನೆ? ಹಾಕಿ ಚಪ್ಪಾಳೆ. ನೀವೆಲ್ಲ ನಿಮ್ ಶಾಲೆಯಲ್ಲಿ ವಿಜೇತ ಮಕ್ಕಳೇ. ಇಲ್ಲಿ ಸೋಲು ಗೆಲುವು ಇದ್ದಿದ್ದೆ, ಒಂದೇ ಸೋ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಸೋಲು ಗೆಲುವು. ಸೋತವರು ಮತ್ತೆ ಮತ್ತೆ ಟ್ರೈ ಮಾಡಿ ಎಲ್ಲಾ ಜಡ್ಜಸ್ ಹಂಸಚೀರ ನ್ಯಾಯದಂತೆ ಮುಂದೆ ಈ ಮಕ್ಕಳು ಯಾರು ಲಿಯೋನಾರ್ಡ್ ಡಾವಿನ್ಚಿ ಆಗ್ತಾರೋ, ಯಾರು ರವೀಂದ್ರನಾಥ ಟಾಗೋರ್ ಆಗ್ತಾರೋ, ಯಾರು ಕುವೆಂಪು ಆಗ್ತಾರೋ, ಯಾರು ಕಿರಣ್ ಬೇಡಿ ಆಗ್ತಾರೋ, ಯಾರು ಸೈನಿಕರು ಆಗ್ತಾರೋ ಗೊತ್ತಿಲ್ಲ. ಯಾರು ಚಿತ್ರಕಲಾವಿದ, ಮೈಸೂರಿನ ಚಿತ್ರಕಲಾವಿದ ರವಿ ರವಿ ವರ್ಮ.
ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗೇಶ್, ಮುಖ್ಯ ಶಿಕ್ಷಕಿ ಜ್ಯೋತಿಲಕ್ಷ್ಮಿ, ಡಿಎಲ್ ಮಹದೇವಗೌಡ, ಕೃಷ್ಣ, ಸುಂದರಪ್ಪ, ಬೋರೆಗೌಡ ಪುಟ್ಟರಾಜು, ತಿಮ್ಮಯ್ಯ, ಲಕ್ಷ್ಮಿ ಹಾಜರಿದ್ದರು. ನಂತರ ಮಕ್ಕಳಿಂದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೆಯಿತು.
ನನ್ನ ಹೆಸರು ರೋಹಿತ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಕೆಂಪಯ್ಯನದೊಡ್ಡಿ. ನನಸಾಗದ ಕನಸೊಂದು, ನನಸಾಗದ ಕನಸೊಂದು ನೆನಪಾಗಿ ಕಾಡುತ್ತಿದೆ, ನಕ್ಕಿ ಮರೆಯಲೇ, ಅತ್ತು ನೆನೆಯಲೇ. ಕುವೆಂಪು ಅವರು ಬರೆದಿದ್ದು.